ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಕಳೆದ 15-20 ವರ್ಷಗಳಿಂದ ಕನ್ನಡ ನಾಮಫಲಕಗಳ ಬಗ್ಗೆ, ಕೆರೆ ಕಟ್ಟೆಗಳ ಬಗ್ಗೆ, ಕನ್ನಡ ಶಾಲೆಗಳ ಬಗ್ಗೆ, ದಕ್ಷ ಪ್ರಾಮಾಣಿಕ ಅಧಿಕಾರಿಗಳ ಪರ, ಭ್ರಷ್ಟ ಅಧಿಕಾರಿಗಳ ವಿರುದ್ಧ ನಿರಂತರವಾಗಿ ಮುಲಾಜಿಲ್ದೇನೆ ಹೋರಾಟ ಮಾಡ್ತಾ ಇದ್ದೇವೆ, ಪ್ರಾಮಾಣಿಕವಾಗಿ ಹೋರಾಟ ಮಾಡ್ತಾ ಇದ್ದೇವೆ. ಇಂಥ ಹೋರಾಟವನ್ನು ಸಾಮಾಜಿಕ ಜಾಲತಾಣದಲ್ಲಿ ಮತ್ತು ಮಾಧ್ಯಮಗಳಲ್ಲಿ ವೀಕ್ಷಣೆ ಮಾಡಿದಂತಹ ವಿದ್ಯಾನಗರದಲ್ಲಿ ವಾಸ ಮಾಡುವಂತಹ ಪ್ರಕಾಶ್ರವರು ನಮಗೆ ಸುಮಾರು ಎಷ್ಟು ವರ್ಷದಿಂದ ಪರಿಚಯ ಗೆಳೆಯರೆ?
ಒಂದು 10 ವರ್ಷದಿಂದ ಪರಿಚಯ.
10 ವರ್ಷದಿಂದ ಪರಿಚಯ. ಇವರು ಬಣ್ಣದ ಕೆಲಸ ಮಾಡೋದು. ಆ ಬಣ್ಣದ ಕೆಲಸ ಮಾಡೋದ್ರಿಂದ ನಮ್ಮನೆ ಕೆಲಸನೂ ಸಹ ಒಂದು 2-3 ಸಾರಿ ಮಾಡಿದ್ದಾರೆ. ಅದ್ರ ಮುಖಾಂತರ ನಮ್ಮ ಕಾರ್ಯಕ್ರಮಗಳು ನೋಡಿ ನಾನು ನಿಮ್ಮ ಜೊತೆ ಬರ್ತೀವಿ ಅಧ್ಯಕ್ಷರೇ ಅಂತ ಉದಾರ ಮನಸ್ಸಿನಿಂದ ಹೇಳಿ ನಮ್ಮ ಕಚೇರಿಗೆ ಬಂದು ಖುದ್ದು ನಾವು ಸಹ ಕನ್ನಡಾಂಬೆ ಸೇವೆ ಮಾಡಲು ಅನುವು ಮಾಡಿಕೊಡಿ ಅಂತ ಹೇಳಿರೋದ್ರಿಂದ ಅವ್ರಿಗೂ ಸಹ ನಾಡದೇವತೆ ಜಗನ್ಮಾತೆ ಚಾಮುಂಡೇಶ್ವರಿ ಐಶು ಆರೋಗ್ಯ ಭಾಗ್ಯವನ್ನು ಕೊಟ್ಟು ನೆಲ ಜಲ ಭಾಷೆಯ ಹೋರಾಟಕ್ಕೆ ಬೆಂಬಲವನ್ನು ನಿರಂತರವಾಗಿ ನೀಡಲಿ, ಅವರು ದೊಡ್ಡ ಮಟ್ಟದಲ್ಲಿ ಕನ್ನಡ ಪರ ಹೋರಾಟದ ಹಾದಿಯಲ್ಲಿ ಬೆಳೀಲಿ ಅನ್ನೋ ಉದ್ದೇಶದಿಂದ ಅವ್ರನ್ನ ನಮ್ಮ ಕನ್ನಡಾಂಬೆ ಶೆಲೆ ಹಾಕುವುದ್ರ ಮೂಲಕ ಹೃದಯಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇವೆ. ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ, ಡಾಕ್ಟರ್ BR Ambedkar ಅವರಿಗೆ ನಮಸ್ಕಾರ, ಧನ್ಯವಾದಗಳು.